ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಮಲಗಿರುವ ಅಧಿಕಾರಿಗಳಿಗೆ, ಶೀತಲಗೊಂಡ ಬಸ್ ನಿಲ್ದಾಣಕ್ಕೆ, ಶೀತಲಗೊಂಡ ಬಸ್ ನಿಲ್ದಾಣಕ್ಕೆ ಸರ್ಕಾರ ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರತಿಭಟನೆಗೆ ಸ್ಥಳಕ್ಕೆ ಓಡಿ ಬಂದ ಅಧಿಕಾರಿ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕಜಕಲ್ ಮತ್ತು ಕೆಂಗಲ್ ಗ್ರಾಮಕ್ಕೆ ಸಂಬಂಧಿಸಿದ ಬಸ್ ನಿಲ್ದಾಣ ಪೂರ್ಣ ಶಿಥಿಲಾವಸ್ಥೆ ಇದ್ದು ಅದನ್ನು ಮರು ನಿರ್ಮಾಣ ಮಾಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಈಗಾಗಲೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪಿಡಬ್ಲ್ಯೂಡಿ ಮತ್ತು ಪಂಚಾಯತ್ ರಾಜ್ಯ ಇಲಾಖೆಗೆ ಮನವಿ ಕೊಟ್ಟು ಒಂದು ವರ್ಷವಾದರೂ ಯಾವುದೇ ಬಸ್ ನಿಲ್ದಾಣದ ಮರು ನಿರ್ಮಾಣ ಕಾರ್ಯ ನಡೆದಿರುವುದನ್ನು ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರತಿಭಟನೆಯನ್ನು ನಡೆಸಿದರು. ಸದ್ಯ ಬಸ್ ನಿಲ್ದಾಣದ ಪರಿಸ್ಥಿತಿ ಬಹಳ ದುರಸ್ತಿಗೊಂಡಿದ್ದು ಅಲ್ಲಿಯ ಅಲ್ಲಿಯ ಜನರು ಹೋಗಿ ನಿಲ್ಲಲು ಭಯಪಡುವಂಥ ವಾತಾವರಣ ನಿರ್ಮಾಣಗೊಂಡಿದ್ದು, ಬರುವ ಬೇಸಿಗೆಯಲ್ಲಿ ಬಿಸಿಲು ತಾಪಮಾನದಿಂದ ತಪ್ಪಿಸಿಕೊಳ್ಳಲು ಜನರು ಅಲ್ಲಿ ಹೋಗಿ ನಿಲ್ಲುತ್ತಾರೆ ಹಾಗೂ ಮಳೆಗಾಲದ ಸಂದರ್ಭದಲ್ಲಿ ಮಳೆಯಿಂದ ತಪ್ಪಿಸಿಕೊಳ್ಳಲು ಹೋಗಿ ನಿಲ್ಲುತ್ತಾರೆ. ಅಂತಹ ಸಂದರ್ಭದಲ್ಲಿ ಬಸ್ ನಿಲ್ದಾಣ ಕುಸಿದು ಬೀಳುವಂಥ ಹಾಗೂ ಮೇಲ್ಗಡೆ ಸಿಮೆಂಟ್ ಬೀಳುವ ಸಂದರ್ಭವಿದ್ದು ಅಲ್ಲಿಯ ಜನರಿಗೆ ಸಣ್ಣ ಪುಟ್ಟ ಗಾಯಗಳು ಮತ್ತು ಪ್ರಯಾಣಿಕರಿಗೆ ಜೀವ ಹಾನಿಯಾಗುವ ಮುನ್ಸೂಚನೆಗಳು ಅಲ್ಲಿದ್ದು, ಹೀಗಾಗಿ ಬಸ್ ನಿಲ್ದಾಣವನ್ನು ಪ್ರಯಾಣಿಕರು ಅನುಕೂಲಕ್ಕಾಗಿ ತಕ್ಷಣವೇ ಹದಿನೈದು ದಿನಗಳಲ್ಲಿ ಮರು ನಿರ್ಮಾಣ ಮಾಡದೇ ಇದ್ದಲ್ಲಿ ಗ್ರಾಮ ಘಟಕ ಮತ್ತು ತಾಲೂಕು ಘಟಕ ಉಗ್ರ ಸ್ವರೂಪದ ಹೋರಾಟ ಮತ್ತು ಧರಣಿ ಸತ್ಯಾಗ್ರಹ ಮಾಡಲಾಗುತ್ತದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಗಣಪತಿ ಭೂವಿ, ಮಹಬೂಬ್ ಅತ್ತಾರ್, ಧರ್ಮರಾಜ್ ಮಾದರ್, ಮುತ್ತು ಮಾದರ್, ಸೋಹಿತ್ ಹೊನ್ನನಗೌಡ ಪಾಟೀಲ್, ರವಿ ಕೊಪ್ಪದ್, ಶಶಿಕಾಂತ್ ಮಕಣಿ, ಸುದೀಪ್, ರಂಜಾನ್ ನದಾಫ್, ಮಲ್ಲು ಕಟ್ಟಿಮನಿ, ರಾಮ್ಜಿ ಘೋರ್ಪಡೆ, ಸಂಗಮೇಶ್ ಅಂಬಿಗೇರ್, ರೋಹಿತ್ ಬಾರ್ಕೇರ್, ಮಹಾಂತೇಶ್ ವಕ್ಕಲಕುಂಟಿ, ಅಶೋಕ್ ಪೂಜಾರಿ, ಹಸನ್ ಕಲಕಬಂಡಿ ಮತ್ತು ಪದಾಧಿಕಾರಿಗಳು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡಿದರು.
ಭಾರತದ ಒಕ್ಕೂಟ ದೇಶದಲ್ಲಿ ಮೂಲಭೂತ ಸೌಕರ್ಯಕ್ಕೋಸ್ಕರ ನಾವು ಇನ್ನೂ ಹೋರಾಟ ಮಾಡ್ತಾ ಇದ್ದೀವಿ ಅಂತಂದ್ರೆ ನಾಚಿಕೆ ಪಡುವಂತಹ ವಿಷಯ ಇದೆಲ್ಲ. ಒಂದು ಸರಿಯಾದ ಬಸ್ ನಿಲ್ದಾಣ ಇಲ್ಲ, ಸರಿಯಾದ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಸರಿಯಾದ ಒಂದು ರಸ್ತೆ ಇಲ್ಲ ಅಂತಂದ್ರೆ ಈ ದೇಶದಲ್ಲಿ ನಾವು ಈ ದೇಶದಲ್ಲಿ ಹುಟ್ಟಿವಿ ಅಂತಂದ್ರೆ ನಮಗೆ ಫಸ್ಟಿಗೆ ಇಂಥವೆಲ್ಲ ಕೇಳೋಕೆ ನಮ್ಗೆ ನಾಚಿಕೆ ಬರ್ತದೆ. ಹೋರಾಟ ಮಾಡ್ಬೇಕಲ್ಲ, ಪ್ರತಿಯೊಂದಕ್ಕೂ ಹೋರಾಟ ಮಾಡ್ಬೇಕಾ ಈ ದೇಶದಲ್ಲಿ? ಒಂದು ಸರಿಯಾದ ಒಂದು ಬಸ್ ನಿಲ್ದಾಣ ಇಲ್ಲ ಈ ಊರಿಗೆ ಅಂತಂದ್ರೆ ಎಂತ ಸಂಕಟದ ವಿಷಯ ಇದು. ಶೀತಲಗೊಂಡಿದೆ ಅಷ್ಟು ಇಲ್ಲಿ ರಸ್ತೆ, ಈ ರಸ್ತೆ ಪಕ್ಕದಲ್ಲಿರುವಂತಹ ಈ ಬಸ್ ನಿಲ್ದಾಣ ಸಾಕಷ್ಟು ಬಾರಿ ಹೋದ ವರ್ಷನೇ ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಕಾರ್ಯಕರ್ತರು ಹೋಗಿ ಮನವಿ ಕೊಟ್ರಪ್ಪ ಅಂದ್ರೆ ನಮ್ಮ ಇಲಾಖೆಗೆ ಬರೋದಿಲ್ಲ ಇದು ಅಂತಂದು ಸರಳವಾಗಿ ಬೆಣ್ಣಿಯಲ್ಲಿ ಕೂದಲು ಹೆಂಗ್ ಬಿದ್ದುತ್ತೆ ಹಂಗ ತೆಗೆದು ಹಾಕ್ತಾರೆ. ಇದು ಒಂದು ಬರೋದಾದ್ರೂ ಯಾರಿಗಿರ ಇದು?
ಬರೋದು ನಿಮಗೂ ಬರಲ್ಲ, ಅವ್ರಿಗೂ ಬರಲ್ಲ ಅಂತಂದ್ರೆ ಇದನ್ನ ಕೆಡವಿ ಕೇಸಿ ಇಲ್ಲೊಂದು ಯಾರಿಗಾರೋ ಬಡವರಿಗೆ ಮನಿ ಮಾಡಿ ಕೊಟ್ಟು ಬಿಡ್ತೀವಿ ನಾವು ಇಲ್ಲಿ. ನಿಮಗೆ ಬರೋದಿಲ್ಲ ಅನ್ನೋದಾದ್ರೆ ನಮ್ಮ ದೇಶದಲ್ಲಿ ಬಡವರ ಸಂಖ್ಯೆ ಸಾಕಷ್ಟಿದೆ. ನಿಮಗೆ ಬರೋದಿಲ್ಲ ಅನ್ನೋದಾದ್ರೆ ಈ ಬಸ್ ನಿಲ್ದಾಣವನ್ನ ತೆರವು ಮಾಡಿ ಇಲ್ಲಿ ಎಷ್ಟು ಜನ ಬಡವರು ಅಂದ್ರೆ ಈ ಜಾಗದಲ್ಲಿ ಮನಿ ಕಟ್ಟಿಸ್ಕೊಟ್ಟು ಬಿಡ್ತೀವಿ ನಾವೇ. ಯಾಕೆ ಬರ್ಬೇಕು ನಿಮಗೆಲ್ಲ? ಬರೋದಿಲ್ಲ ನಿಮಗೆ. ಇಷ್ಟೆಲ್ಲ ಶೀತಲಗೊಂಡಿದೆ. ಮಳೆ ಬಂದ್ರಪ್ಪ ಅಂತಂದ್ರೆ ಪೂರ್ತಿ ಹೊತ್ಕೊಂಡ್ಬಿಡ್ತಿದೆ ಇಲ್ಲಿ. ಯಾರು ಜನರು ನಿಂತ್ರೆ, ಮಕ್ಕಳು ಇಲ್ಲಿ ವಿದ್ಯಾರ್ಥಿಗಳು ನಿಂತ್ರೆ ಎಷ್ಟೆಲ್ಲ ಸಮಸ್ಯೆ ಇದು. ಕೊನೆಯದಾಗಿ ನಿಮ್ಮ ಸಂಬಂಧಪಟ್ಟ ಇಲಾಖೆಯವರಿಗೆ ಹೇಳೋದು ಒಂದೇ, ನಾನು ಆದಷ್ಟು ಬೇಗ ಈ ಬಸ್ ನಿಲ್ದಾಣವನ್ನು, ಶೀತಲಗೊಂಡಿರುವಂತ ಬಸ್ ನಿಲ್ದಾಣ ತೆರವು ಮಾಡಬೇಕು, ಹೊಸ ಬಸ್ ನಿಲ್ದಾಣ ಆಗ್ಲೇಬೇಕು ಅನ್ನೋದು ನನ್ನೊಂದು ಉದ್ದೇಶ. ಇದರ ಹೋರಾಟದ ಕುರಿತು ನಾ ಹೆಚ್ಚಿನ ಒಂದು ಹೆಚ್ಚಿನ ವಿಷಯವನ್ನ ನಮ್ಮ ಜಿಲ್ಲೆಯ ಉಪಾಧ್ಯಕ್ಷರಾದಂತ ವಕೀಲರಾದಂತ ರಂಜಾನ್ ಸರ್ ಅವರು ಮಾತಾಡ್ಬೇಕಂತ ಅವ್ರಿಗೆ ಹೇಳ್ತಾ ಕೇಳ್ಕೊಳ್ತಾ ಇದ್ದೀನಿ.
ಕರ್ನಾಟಕ ರಕ್ಷಣಾ ವೇದಿಕೆ bagalkot ಜಿಲ್ಲಾ ವತಿಯಿಂದ ಹಾಗೂ ಹುನಗುಂದ ತಾಲೂಕು ವತಿಯಿಂದ ಕೂಡಲ ಸಂಗಮ ಗ್ರಾಮಕ್ಕೆ ತೆರಳುವ ಮಧ್ಯದಲ್ಲಿರ್ತಕ್ಕಂಥ ಕಜಗಲ್ ಗ್ರಾಮ ಹಾಗೂ ಕೆಂಗಲ್ಕಡಪಟ್ಟಿ ಗ್ರಾಮಕ್ಕೆ ಸಂಬಂಧಿಸಿದ ಬಸ್ ನಿಲ್ದಾಣ ಪೂರ್ತಿ ಶಿಥಿಲಾವಸ್ಥೆಯಲ್ಲಿತ್ತು. ಈಗಾಗಲೇ ಇದಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಹದಿನೇಳರಲ್ಲಿ ಮನವಿ ಪತ್ರವನ್ನು ಸಂಬಂಧಿಸಿದಂತ ಇಲಾಖೆ ಇಲಾಖೆಗಳಿಗೆ ಕೊಟ್ಟ ನಂತರವೂ ಕೂಡ ಎರಡೂ ಇಲಾಖೆಗಳು ಕಣ್ಮುಚ್ಚಿ ಕುಳಿತಿದ್ದು ಬಹಳ ಬೇಸರದ ಸಂಗತಿ. ಮತ್ತೆ ಅವ್ರು ಹೇಳ್ತಾರೆ ಇದು ನಮಗೆ ಬರುವುದಿಲ್ಲ ಅನ್ನೋ ಒಂದು ಕಾರಣವನ್ನ ಅವತ್ತು ನಮ್ಮ ಎಲ್ಲಾ ಕರವೇ ಕಾರ್ಯಕರ್ತರಿಗೆ ಉತ್ತರವನ್ನು ಕೂಡ ಕೊಟ್ಟಿದ್ರು. ನಾವು ಮುಂದೆ ನಿಮಗೆ ಸಂಬಂಧಿಸಿದಂತ ಅಧಿಕಾರಿಗಳಿದ್ರ ತಿಳಿಸಿ ಅಂತ ಹೇಳಿದ್ರು ಕೂಡ ಅವ್ರು ಯಾವುದೇ ತರಹದಲ್ಲಿ ಕೆಲಸವನ್ನ ಮಾಡಿರ್ಲಿಲ್ಲ. ಹೀಗಾಗಿ ಇವತ್ತು ಇದೇ ಬಸ್ ಬಸ್ ನಿಲ್ದಾಣದ ಎದುರುಗಡೆ ಕರವೇ ಕಾರ್ಯಕರ್ತರೆಲ್ಲ ಮತ್ತು ಗ್ರಾಮದ ಜನರಲ್ಲಿ ಸೇರಿ ಇವತ್ತು ಈ ಹೋರಾಟವನ್ನ ಮಾಡ್ತಿದ್ವಿ. ಉದ್ದೇಶ ಇಷ್ಟೇ, ಹಿಂದ್ಗಡೆ ಕಾಣ್ತಕ್ಕಂಥ ಬಸ್ ನಿಲ್ದಾಣ ಪೂರ್ತಿ ಶಿಥಿಲಾವಸ್ಥೆಯಲ್ಲಿ ಇದೆ. ಅದು ಒಳಗಡೆ ನಿಂತ್ರೆ ಯಾವ ಸಮಯದಲ್ಲಿ ಅದು ಬಿದ್ದು ಹೋಗುತ್ತೆ, ನಿಂತಂತ ವ್ಯಕ್ತಿಗೆ ಯಾವ ರೀತಿಯಲ್ಲಿ ಹಾನಿ ಆಗತ್ತೆ ಅನ್ನೋದು ತಿಳಿದ್ರೂ ಕೂಡ ಅಧಿಕಾರಿಗಳು ಕಣ್ಣು ಮುಚ್ಚಿದ್ದಾರೆ. ಇಲ್ಲಿ ಸಂಗಮನಾಥನ ದರ್ಶನಕ್ಕೆ ಎಂ ಎಲ್ ಎಗಳು ಹೋಗ್ತಾರೆ, ಎಂತೆಂತ ರಾಜಕೀಯ ವ್ಯಕ್ತಿಗಳು ಹೋಗ್ತಾರೆ, ಸಚಿವರು ಹೋಗ್ತಾರೆ, ಅವರು ಕೂಡ ಇಲ್ಲಿ ಕಣ್ತೆರೆದು ನೋಡಿಲ್ಲ. ನಮ್ಮ ಕ್ಷೇತ್ರದ ಶಾಸಕರು ಕೂಡ ಇಲ್ಲಿ ಕಣ್ತೆರೆದು ನೋಡ್ತಿಲ್ಲ. ಹೀಗಾಗಿ ಈ ಶಿಥಿಲಾವಸ್ಥೆಯಲ್ಲಿರ್ತಕ್ಕಂಥ ಈ ಬಸ್ ನಿಲ್ದಾಣವನ್ನ ಆದಷ್ಟು ಬೇಗನೆ ಮಾಡದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ತಾಲೂಕ್ ಪಂಚಾಯತಿಯಲ್ಲಿ ನಾವು ಧರಣಿ ಸತ್ಯಾಗ್ರಹವನ್ನ ಕೂರ್ಬೇಕಾಗತ್ತೆ ಕೂರ್ಬೇಕಾಗತ್ತೆ ಅಂತೇಳಿ ಈ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಮತ್ತು ಈ ಹೋರಾಟದ ಕುರಿತು ನಮ್ಮ ಇಳಕಲ್ ತಾಲೂಕಿನ ಅಧ್ಯಕ್ಷರಾದಂತಹ ಮಹಾಂತೇಶ್ ವೆಂಕಟಗುಂಡಿ ಅವರು ಮಾತನ್ನು ಆಡಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.